ಇವತ್ತು ಭಾನುವಾರ ರಜೆ ಇರೋದ್ರಿಂದ ಅದು ಮಳೆ ಬೇರೆ ಬತ್ತಿತ್ತು ಬೆಳಗ್ಗೆ. ಸೊ ಈಗ ನಾವು ಪ್ಲಾನಿಂಗ್ ಬಂದು ವೀರಾಪುರ, ಶಿವಕುಮಾರ್ ಸ್ವಾಮೀಜಿಯವರ ಜನ್ಮಸ್ಥಳ, ಆ ಒಂದು ಗ್ರಾಮದ ಹೆಸರು ಬಂದು ವೀರಾಪುರ ಅಂತ. ಸೊ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಅವ್ರದ್ದು ಒಂದಲ್ಲಿ ಒಂದು ಪುತ್ಥಳಿಯನ್ನು ನಿರ್ಮಾಣ ಮಾಡ್ತಿದ್ದಾರೆ. ಅದನ್ನು ಅವತ್ತಿಂದ ನಾನು ಹೋಗಬೇಕು, ನೋಡಬೇಕು ನೋಡಬೇಕು ಅಂತಲೇ ಇದ್ದೆ. ಸೊ ಇವತ್ತು ಟೈಮ್ ಕೂಡ ಬಂತು, ಇವತ್ತು ಹೋಗ್ತಾ ಇದ್ದೀವಿ. ಬನ್ನಿ, ಅದು ಕೆಲಸ ಎಲ್ಲಿ ಗಂಟ ಬಂದಿದೆ ನೋಡ್ಕೊ ಬರೋಣ ಹಂಗೆ. ನಾನು ಆ ಸ ಪ್ಲೇಸು ಕೂಡ ನೋಡಿಲ್ಲ, ಸೊ ಯಾರಿಗೂ ಅಷ್ಟೊಂದು ಗೊತ್ತಿಲ್ಲ. ಅದಾಗಲೇ ಅದು ಪ್ಲ್ಯಾನ್ ಆಗಿ ಒಂದು ಟೂ ಇಯರ್ಸ್ ಆಗಿದೆ. ಅವರು ಲಿಂಗೈಕ್ಯ ಆಗಿದ್ದು ಬಂದು ಫೈವ್ ಇಯರ್ಸ್ ಆಗಿದೆ. ಅವರು ತೀರ್ಕೊಂಡು ಫೈವ್ ಇಯರ್ಸ್ ಆಯಿತು. ಅದನ್ನು ಪ್ಲ್ಯಾನ್ ಮಾಡಿ ಟೂ ಇಯರ್ಸ್ ಆಯಿತು. ಸೊ ಆ ಕೆಲಸ ಎಲ್ಲಿ ಗಂಟ ಬಂದಿದೆ ನೋಡೋಣ ಬನ್ನಿ.
ಕಾಯಕವೇ ಕೈಲಾಸ ಅಂದರು ಬಸವ, ಅದರಂತೆ ನಡೆದರೂ ನಡೆದಾಡೋ ದೈವ.
ಕಾಯಕವೇ ಕೈಲಾಸ ಅಂದರು ಬಸವ, ಅದರಂತೆ ನಡೆದರು ನಡೆದಾಡೋ ದೈವ.
ಸಿದ್ಧಗಂಗಾ ಕ್ಷೇತ್ರವೇ ಪೂಜ್ಯರ ಉಸಿರು.
ನೋಡಿ, ಬಾನ್ವಾಡಿಗೆ ಎಂಟ್ರಿ ಆದ್ವಿ. ಫಸ್ಟು ಇಲ್ಲಿ ಸರ್ಕಲ್ ಸಿಗುತ್ತೆ. ಈ ಸರ್ಕಲಲ್ಲಿ ಲೆಫ್ಟ್ ತಗೋಬೇಕು. ಮುಂಚೆ ಇಲ್ಲಿ ಇದ್ದು ಆರ್ಚ್ ಕೂಡ ಇತ್ತು, ಈಗಿಲ್ಲ ಅದು. ಏ ವೀರಾಪುರ, ಹಾಂ ಬಾ ಬಾ ತಾತ. ಇಲ್ಲಿ ಬೋಲ್ಡ್ ಇತ್ತಲ್ಲ, ತೆಗೆದ್ಬಿಟ್ರಾ? ಇದು ವೀರಾಪುರದ ಬೋಲ್ಡ್ ಇತ್ತಲ್ಲ.
ತೆಗೆದ್ಬಿಟ್ಟಾರ ನೋಡಿ.
ಹಾಂ, ಇನ್ನೂ ಎಷ್ಟು ಕಿಲೋಮೀಟ್ರ್ ಹೋಗ್ಬೇಕು ವೀರಾಪುರಕ್ಕೆ ಇಲ್ಲಿಂದ? ಬಾನ್ವಾಡಿಯಿಂದ ನಾಲ್ಕು ಕಿಲೋಮೀಟ್ರ್ ವೀರಾಪುರ. ಶಿವಕುಮಾರ ಸ್ವಾಮೀಜಿ ಪುತ್ಥಳಿ ಕಟ್ತಿದ್ರಲ್ಲ, ಅದು ಮುಗ್ದೋ ಇನ್ನೂ ಕಟ್ತಾವ್ರಾ?
ಅವ್ರು ಕಟ್ತಾವ್ರೆ.
ಇಲ್ಲಿ ಎಲ್ಲ ಮಳೆ ಹೆಂಗ್ ತಾತ ಇಲ್ಲಿ ನಿಮ್ಮ ಕಡೆ?
ಮಳೆ ಚೆನ್ನಾಗಿ ಹೋಯ್ತಪ್ಪ ನೆನ್ನೆ ಮೊನ್ನಿಂದ.
ಹಾಂ, ನೋಡೋಕೆ ಹೋಯ್ತಾ ಇದ್ದೀನಿ.
ಏನಂತ ನೋಡಕ್ಕ ಅದು ಈಗಲೇ ಆಗಲ್ಲಪ್ಪ, ಇನ್ನೂ ಎರಡು ವರ್ಷ ಬೇಕು.
ಹಾಂ, ಇನ್ನೂ ಒಂದು ಎರಡು ವರ್ಷ ಬೇಕಾ?
ಎರಡು ವರ್ಷ ಮೂರು ವರ್ಷನೇ ಬೇಕಾದೆಲ್ಲ ಪ್ಲಾನ್ ಹಾಕಿರೋ ನೋಡಿರೆ.
ಹಾಂ,
ನೂರ ಹನ್ನೊಂದು ಅಡಿ ಕಟ್ತಾವ್ರೆ ಸ್ವಾಮಿಗಳ್ದು.
ನೂರ ಹನ್ನೊಂದು ಅಡಿ. ಹಾಂ
ಕಾಯಕವೇ ಕೈಲಾಸ ಅಂದರು ಬಸವ, ಅದರಂತೆ ನಡೆದರೂ ನಡೆದಾಡೋ ದೈವ.
ಕಾಯಕವೇ ಕೈಲಾಸ ಅಂದರು ಬಸವ, ಅದರಂತೆ ನಡೆದರು ನಡೆದಾಡೋ ದೈವ.
ಸಿದ್ಧಗಂಗಾ ಕ್ಷೇತ್ರವೇ.
ಅಣ್ಣ, ವೀರಾಪುರ ಆ ಸ್ಟ್ಯಾಚು ತಕ್ಕೆ ಹಿಂಗೋಗದಾ? ಆ ಸ್ಟ್ಯಾಚು ತಕ್ಕೆ ಹಿಂಗಾಸ್ ಹೋಗೋದಂತೆ.
ಗುರು, ಇನ್ನು ಬೇಸ್ಮೆಂಟ್ ಮಾಡಿ ಸೊ ಮೆಟ್ಲು ಮಾಡಿದ್ದಾರೆ ಅದಕ್ಕೆ. ಇಲ್ಲಿಂದ ಕಾಣ್ತೈತೆ, ಕಾಣ್ತಾ ಇರ್ಬೋದು ನಿಮಗೆ. ಅಲ್ಲಿ ನಮ್ಮ ಶಿವಕುಮಾರ ಸ್ವಾಮೀಜಿಯವರ ಒಂದು ಪುತ್ಥಳಿ ಏನು ಬರುತ್ತೆ, ಅದ್ರ ಪ್ಲಾನಿಂಗ್ ಮಾತ್ರ ಸಖತ್ ಅದ್ಭುತವಾಗಿ ಮಾಡಿದ್ದಾರೆ. ಆ ಪ್ಲಾನಿಂಗು ನಿಮಗೆ ವಿಡಿಯೋದಲ್ಲಿ ಹಾಕಿರ್ತೀನಿ, ನೋಡ್ಕೊಳ್ಳಿ.
ಕಾಯಕವೇ ಕೈಲಾಸ ಅಂದರು ಬಸವ, ಅದರಂತೆ ನಡೆದರೂ ನಡೆದಾಡೋ ದೈವ.
ಕಾಯಕವೇ ಕೈಲಾಸ ಅಂದರು ಬಸವ, ಅದರಂತೆ ನಡೆದರು ನಡೆದಾಡೋ ದೈವ.
ಸಿದ್ಧಗಂಗಾ ಕ್ಷೇತ್ರವೇ ಪೂಜ್ಯರ ಉಸಿರು, ಪ್ರತಿ ಕಲ್ಲು ಹೇಳುತ್ತಿವೆ ಬುದ್ಧಿಯ ಹೆಸರು.
ಸಿದ್ಧಗಂಗಾ ಕ್ಷೇತ್ರವೇ ಪೂಜ್ಯರ ಉಸಿರು, ಪ್ರತಿ ಕಲ್ಲು ಹೇಳುತ್ತಿವೆ ಬುದ್ಧಿಯ ಹೆಸರು.
ಕಾಯಕವೇ ಕೈಲಾಸ ಅಂದರು ಬಸವ, ಅದರಂತೆ ನಡೆದರೂ ನಡೆ.
ನೋಡಿ, ಇದೇ ಎಂಟ್ರೆನ್ಸು. ಇನ್ನೂ ರೆಡಿ ಆಗ್ತೈತೆ ನೋಡಿ. ಇದೇನಿದೆ ಇದು ಇದ್ರೊಳಗಡೆ ಹೋಗೋದು. ಇದ್ರೊಳಗಡೆ ಹೋಗಿ ಅದ್ರೊಳಗಡೆ ಅಲ್ಲಿ ಅಂಡರ್ ಪಾಸಲ್ಲಿ ಮೆಟ್ಲು ಮಾಡವ್ರೆ. ಅಲ್ಲಿ ಒಳಗಡೆ ವಿಡಿಯೋಗೆಲ್ಲ ಬಿಡಲ್ಲ ಅಂದರು. ನೋಡಿ, ಇದು ಬಂದು ಬ್ಯಾಕು. ಬ್ಯಾಕಿಂದ ನೋಡಿದ್ರೆ ಅಲ್ಲಿ ಶಿವಗಂಗೆ ಬೆಟ್ಟ ಕಾಣ್ತೈತೆ, ಅದೇ ವೀರಾಪುರ ಗ್ರಾಮ ಅಲ್ಲಿ ಕಾಣ್ತಿರೋದು. ಫ್ರಂಟಲ್ಲಿ ತೋರಿಸ್ತೀನಿ ಬನ್ನಿ. ಫ್ರಂಟಲ್ಲಿ ಒಂಚೂರು ಚೆನ್ನಾಗಿ ಮಾಡೋರೆ ನೋಡಿ. ಇದು ಬಂದು ಫ್ರಂಟು ಈ ಥರ ಕಾಣಿಸ್ತೈತೆ. ಇಲ್ಲೇ ಫ್ರಂಟಲ್ಲಿ ನೋಡ್ರೆ ಶಿವಗಂಗೆ ಬೆಟ್ಟ ಕಾಣ್ತೈತೆ ನೋಡಿ. ಇದೆಲ್ಲ ಪೂರ್ತಿ ಇದೇನೈತೆ, ಇದೆಲ್ಲ ಪೂರ್ತಿ ಪಾರ್ಕ್ ಬರುತ್ತೆ. ಪಾರ್ಕ್ ಬಂದು ಅಲ್ಲಿ ಎಂಟ್ರಿ, ಇದ್ ಕಡೆಯಿಂದ ಎಂಟ್ರಿ ಕೊಡ್ತಾರೆ. ಎಂಟ್ರಿ ಅದು ಪ್ಲ್ಯಾನಿಂಗ್ದು ವಿಡಿಯೋ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಅನಿಸುತ್ತೆ. ಇನ್ನೂ ಟೂ ಇಯರ್ಸ್ ಆಗುತ್ತೆ, ಅಲ್ಲಿ ಗಂಟ ವೆಯ್ಟ್ ಮಾಡೋಣ. ಯಾರೂ ವಿಡಿಯೋ ಮಾಡಿಲ್ಲ, ಇಲ್ಲಿ ಬರೋದು ನಾನೇ ಫಸ್ಟ್ ವಿಡಿಯೋ ಮಾಡಿರೋದು ಅಂದ್ಕೊತೀನಿ. ಸೊ ಯಾರ್ಯಾರು ಈ ವಿಡಿಯೋ ನೋಡ್ತಿದ್ರೋ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ಗಳು ಕೂಡ. ಹಾಗೆ ಇನ್ನೂ ಯಾರು ನಮ್ಮ ಅಕೌಂಟ್ನ ಫಾಲೋ ಮಾಡ್ಕೊಂಡಿಲ್ಲ, ಫಾಲೋ ಮಾಡ್ಕೊಳ್ಳಿ.